ವೇಣುಗೋಪಾಲ್ ಅವರನ್ನ ಭೇಟಿಯಾಗಿದ್ದಾರೆ DCM DK Shivakumar. Congress ಪ್ರಧಾನ ಕಾರ್ಯದರ್ಶಿ ಭೇಟಿಯಾಗಿದ್ದಾರೆ DCM DK Shivakumar. ದೆಹಲಿಯ ವೇಣುಗೋಪಾಲ್ ನಿವಾಸದಲ್ಲೇ ಇಬ್ಬರ ಭೇಟಿಯಾಗಿದೆ. ಬೈ ಎಲೆಕ್ಷನ್ ಫಲಿತಾಂಶದ ಬಗ್ಗೆ ಮಾಹಿತಿ ರವಾನೆಯಾಗಿದೆ. ಉಪಚುನಾವಣೆಯ ರಿಸಲ್ಟ್ ಬಗ್ಗೆ ಮಾಹಿತಿ ನೀಡಿದ್ದಾರೆ DCM DK Shivakumar ಅನ್ನೋದರ ಡೀಟೇಲ್ ಸಿಗ್ತಾ ಇದೆ. ಸಹಜವಾಗಿ DCM DK Shivakumar ಅವರಿಗೆ ಒಂಥರ ಬೂಸ್ಟರ್ ಡೋಸ್ ಇದು. ಮೂರು ಉಪಚುನಾವಣೆಯ ಫಲಿತಾಂಶ ಕಾರಣ ಈ ಫಿಫ್ಟಿ ಫಿಫ್ಟಿ ಅಧಿಕಾರದ ಹಂಚಿಕೆ ವಿಚಾರ, ನೆಕ್ಸ್ಟ್ ಅವರೇ ಸಿಎಂ ಅನ್ನುವಂತಹ ವಿಚಾರ, ಸಿಎಂ ಪಟ್ಟಕ್ಕಾಗಿ ಕನಸು ಕಾಣ್ತಾ ಇರುವಂತಹ DK Shivakumar ಅವರ ಹಾದಿ ಒಂದು ಮಟ್ಟಿಗೆ ಸುಲಭ ಆಗ್ಬಿಟ್ಟಿದೆ. ಹಾಗಾಗಿ ಆ ಸಂಭ್ರಮ ವೇಣುಗೋಪಾಲ್ ಅವರ ನಿವಾಸದಲ್ಲಿ ಅವರು ಭೇಟಿಯಾಗಿರೋದು ನೋಡಿ ಯಾವ ರೀತಿ ಸಂಭ್ರಮ ಪಡ್ತಿದ್ದಾರೆ ಇಬ್ಬರು ನಾಯಕರು, ದೃಶ್ಯ ನೋಡ್ತಾ ಇದ್ದೀರಿ. ಯಾಕಂದ್ರೆ ರಾಜ್ಯ congress ನಲ್ಲಿ ಸಾಕಷ್ಟು ಬೆಳವಣಿಗೆಗಳಾಗ್ತಾ ಇತ್ತು ಇತ್ತೀಚೆಗೆ. ಈ ರಿಸಲ್ಟ್ ಮೇಲೆ ಎಲ್ಲರ ಚಿತ್ತ ಇತ್ತು. ಹೌದಾ, ಜನರ ಮನಸ್ಸಲ್ಲಿ ಮೂಡಾ ಹಗರಣ ಏನಾದ್ರೂ ಡ್ಯಾಮೇಜ್ ಆಗ್ಬಿಟ್ಟಿದ್ಯಾ, ವಾಲ್ಮೀಕಿ ಹಗರಣದ ಏನಾದ್ರೂ ಡ್ಯಾಮೇಜ್ ಆಗ್ಬಿಟ್ಟಿದ್ಯಾ ಅನ್ನುವಂಥ ಟೆನ್ಷನ್ ಸಹಜವಾಗಿ congress ನಾಯಕರಿಗೂ ಇತ್ತು. ಬಟ್ ಯಾವುದು ಕೂಡ ಇಂಪ್ಯಾಕ್ಟ್ ಆಗಿಲ್ಲ ಅನ್ನೋದು ಬಹಳ ಸ್ಪಷ್ಟವಾಗಿ ಹೋಯ್ತು ರಿಸಲ್ಟ್ ನಿಂದ. ಹಾಗಾಗಿ ಸಂಭ್ರಮ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ನಟೇಶ್ ದೂರವಾಣಿ ಸಂಪರ್ಕದಲ್ಲಿ. ನಟೇಶ್, ಸಹಜವಾಗಿ ರಾಜ್ಯ congress ನಾಯಕರಿಗೆ ಟೆನ್ಷನ್ ಇತ್ತು ಈ ಫಲಿತಾಂಶದ ಬಗ್ಗೆ. ಯಾಕಂದ್ರೆ ಬೇರೆ ಬೇರೆ ಹಗರಣದ ಆರೋಪಗಳು congress ಮೇಲೆ ಕೇಳೋದಕ್ಕೆ ಸಿಕ್ಕಾಗಿಂದಲೂ ಕೂಡ ಫಲಿತಾಂಶದ ಮೇಲೆ ಏನಾದ್ರೂ ಎಫೆಕ್ಟ್ ಇರುತ್ತಾ ಅನ್ನುವಂಥ ಟೆನ್ಷನ್ ಇತ್ತು. ಬಟ್ ಯಾವುದು ಕೂಡ ಎಫೆಕ್ಟ್ ಆಗಿಲ್ಲ ಅನ್ನೋದು. ಈಗ ವೇಣುಗೋಪಾಲ್ ಅವ್ರನ್ನ ಭೇಟಿಯಾಗಿದ್ದಾರೆ, ಏನ್ ಬೆಳವಣಿಗೆ ಆಯ್ತು?
ಸ್ಥಿತಿ ಖಂಡಿತ ಏನು DK Shivakumar ಅವರ ದೆಹಲಿಯ ದಿಢೀರ್ ಭೇಟಿ ಏನಿದೆ ಇದು ಆ, ಸಾಕಷ್ಟು ಪ್ರಾಮುಖ್ಯತೆಯನ್ನ ರಾಜ್ಯ congress ನಲ್ಲಿ ಪಡೆದುಕೊಂಡಿರುವಂತದ್ದು. ಏನು ನಿನ್ನೆಯಷ್ಟೇ DK Shivakumar ಅವರು ದೆಹಲಿಗೆ ಆಗಮಿಸಿ ರಾತ್ರಿ ಅಂದ್ರೆ KC Venugopal ಅವರನ್ನ ಭೇಟಿ ಮಾಡಿರುವಂತದ್ದು. ಇಲ್ಲಿ ಚುನಾವಣಾ ವಿಚಾರವಾಗಿ ಅಂದ್ರೆ ಬೈ ಎಲೆಕ್ಷನ್ ಅಲ್ಲಿ ಮೂರು ಕ್ಷೇತ್ರಗಳನ್ನ ಆ, ಏನು congress ಗೆಲ್ತು, ಇದರ ವಿಚಾರವಾಗಿ ಚರ್ಚೆ ಆಗಿದೆ ಎನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇದೆ. ಇಲ್ಲಿ ಬಹಳ ಪ್ರಮುಖವಾಗಿ ಈ ಭೇಟಿಯ ಹಿನ್ನೆಲೆ ಕೇವಲ ಚುನಾವಣೆಯ ಫಲಿತಾಂಶದ ಹಿನ್ನೆಲೆ ಮಾತ್ರ ಅಲ್ಲ, ಆ ರಾಜ್ಯದಲ್ಲಿ congress ನಲ್ಲಿ ಆಗ್ತಾ ಇರ್ತಕ್ಕಂತಹ ಬೆಳವಣಿಗೆಗಳೇನಿದೆ ಆ ಬೆಳವಣಿಗೆಗಳ ವಿಚಾರವಾಗಿ ಕೂಡ ಚರ್ಚೆ ಆಗಿದೆ ಎನ್ನುವಂತಹ ಮಾಹಿತಿ ಕೂಡ ಸಿಗ್ತಾ ಇರ್ತಕ್ಕಂಥದ್ದು. ಈಗಾಗಲೇ ಏನು ಸಿಎಂ ಅವರ ಮೇಲೆ ಇರ್ತಕ್ಕಂಥ ಆರೋಪ ಏನಿದೆ, ಈ ಆರೋಪದ ವಿಚಾರವಾಗಿ ಕೂಡ ಬಹಳಷ್ಟು ಚರ್ಚೆಗಳಾಗ್ತಾ ಇದೆ. ಒಂದು ಕಡೆ ಸಿಎಂ ಬದಲಾವಣೆ ವಿಚಾರ ಚರ್ಚೆ ಆಗ್ತಾ ಇತ್ತು, ಮತ್ತೊಂದು ಕಡೆ ಏನು ಆ ಮಂತ್ರಿಗಳಲ್ಲಿ ಅಂದ್ರೆ ಈಗ ಇರ್ತಕ್ಕ ಇರ್ತಕ್ಕಂತಹ ಸಚಿವರೇನಿದ್ದಾರೆ ಸಚಿವರ ಬದಲಾವಣೆಯ ವಿಚಾರದಲ್ಲಿ ಕೂಡ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇತ್ತು. ಈ ಎಲ್ಲಾ ವಿಚಾರಗಳಲ್ಲೂ ಕೂಡ ಈ ಎಲ್ಲಾ ವಿಚಾರಗಳನ್ನು ಕೂಡ DK Shivakumar ಅವರು ವೇಣುಗೋಪಾಲ್ ಅವ್ರ ಜೊತೆ ಚರ್ಚೆ ಮಾಡಿರ್ತಕ್ಕಂಥದ್ದು. ಇದೀಗ ಸದ್ಯಕ್ಕೆ ಆ ಇಂದು ಕೂಡ DK Shivakumar ಅವರು ದೆಹಲಿಯಲ್ಲೇ ಇರ್ತಾರೆ. ಬಿಜೆ ಸಾರಿ congress ಹೈಕಮಾಂಡ್ ಅವರನ್ನ ಕೂಡ ಭೇಟಿಯಾಗುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ಇರ್ತಕ್ಕಂಥದ್ದು. ಯಾಕಂದ್ರೆ ಆ ಒಂದಷ್ಟು ವಿಚಾರಗಳನ್ನ ಎಲ್ಲರಿಗೂ ಕೂಡ ಚರ್ಚೆ ಮಾಡುವಂತಹ ಆ ನಿಟ್ಟಿನಲ್ಲಿ ಏನು DK Shivakumar ಅವರು ಆ ದೆಹಲಿಗೆ ಬಂದಿರತಕ್ಕಂಥದ್ದು. ಶ್ರುತಿ.
ಓಕೆ ನಟೇಶ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ.
ಮಂಡ್ಯ ಕಬ್ಬು ಬೆಳೆಗಾರರು ಕಂಗಾಲಾಗ್ಬಿಟ್ಟಿದ್ದಾರೆ. ಮೈ ಶುಗರ್ ಕಾರ್ಖಾನೆ ವ್ಯಾಪ್ತಿಯ ರೈತರಿಗೆ ಸಂಕಷ್ಟ ಆಗ್ತಾ ಇದೆ. ಕಬ್ಬು ನುರಿಯುವ ಮುನ್ನವೇ ಸರ್ಕಾರಿ ಕಾರ್ಖಾನೆ ಬಂದಾಗ್ಬಿಟ್ಟಿದೆ. ಈ ವರ್ಷದ ಕಬ್ಬು ನುರಿಯುವ ಕಾರ್ಯ ಕಾರ್ಖಾನೆ ನಿಲ್ಲಿಸ್ಬಿಟ್ಟಿದೆ. ಸರ್ಕಾರದ ನಿರ್ಧಾರಕ್ಕೆ ಕಬ್ಬು ಬೆಳೆದ ರೈತರು ಕಂಗಾಲಾಗಿದ್ದಾರೆ. ಜಮೀನಲ್ಲೇ ಉಳಿದು ಬಿಟ್ಟಿದೆ ಬೆಳೆದ ಲಕ್ಷಾಂತರ ರೂಪಾಯಿ ಟನ್ ಕಬ್ಬು. ಸರ್ಕಾರಿ ಕಾರ್ಖಾನೆನೇ ಬಂದಾಗ್ಬಿಟ್ರೆ ಏನ್ ಮಾಡೋದು ಅಂತ ರೈತರು ಪ್ರಶ್ನೆ ಮಾಡ್ತಿದ್ದಾರೆ. ನಿಮ್ಗೆಲ್ಲ ಗೊತ್ತು, ಮೈ ಶುಗರ್ ಸಕ್ಕರೆ ಕಾರ್ಖಾನೆ ಪದೇ ಪದೇ ವಿವಾದಕ್ಕೀಡಾಗುತ್ತೆ. ಒಂದ್ಸಾರಿ ಬಂದ್ ಆಗುತ್ತೆ, ಇಷ್ಟೆಲ್ಲ ಹೋರಾಟಗಳಾದ್ಮೇಲೆ ರೈತರ ಆಕ್ರೋಶ ವ್ಯಕ್ತವಾದ್ಮೇಲೆ ಅದನ್ನ ಓಪನ್ ಮಾಡ್ತಾರೆ. ಮತ್ತೆ ಆಗಾಗ ಬಂದ್ ಆಗ್ತಾ ಇರುವಂತಹ ಸುದ್ದಿಗಳು ಕೇಳೋದಕ್ಕೆ ಸಿಗ್ತಾನೆ ಇರುತ್ತೆ. ಈಗ ಮತ್ತೊಮ್ಮೆ ಅದೇ ಮೈ ಶುಗರ್ ಸಕ್ಕರೆ ಕಾರ್ಖಾನೆ ಬಂದ್ ಆಗ್ಬಿಟ್ಟಿದೆ. ಹಾಗಾಗಿ ರೈತರು ಕಂಗಾಲಾಗಿದ್ದಾರೆ. ಈ ಬಗ್ಗೆ ಮತ್ತಷ್ಟು ಡೀಟೇಲ್ಸ್ ಅನ್ನ ಕೊಡ್ತಾ ಹೋಗ್ತಾರೆ ನಮ್ಮ ಪ್ರತಿನಿಧಿ ಆನಂದ್ ದೂರವಾಣಿ ಸಂಪರ್ಕದಲ್ಲಿ. ಆನಂದ್, ಮೈ ಶುಗರ್ ಸಕ್ಕರೆ ಕಾರ್ಖಾನೆಯ ಈ ಬಂದು ವಾಪಸ್ ಓಪನ್ನು ದೊಡ್ಡ ಮಟ್ಟದ ಆಕ್ರೋಶ ವ್ಯಕ್ತವಾದಾಗ ಸರ್ಕಾರ ಅಲರ್ಟ್ ಆಗುತ್ತೆ. ಯಾವಾಗ ಇದಕ್ಕೆ ಫುಲ್ ಸ್ಟಾಪ್ ಇಡೋದು?
ಶ್ರುತಿ, ಕೃಷಿ ಸಚಿವ ಎನ್ ಚಲುವರಾಯಸ್ವಾಮಿ ಅವರ ತವರು ಜಿಲ್ಲೆ ಮಂಡ್ಯದಲ್ಲಿ ರೈತರಿಗೆ ಸಂಕಷ್ಟ ತಪ್ಪೋ ರೀತಿ ಕಾಣಿಸ್ತಾ ಇಲ್ಲ. ಪದೇ ಪದೇ ಆ ಸಂಕಷ್ಟಕ್ಕೆ ಸಿಲುಕ್ತಾನೆ ಇದ್ದಾರೆ. ಅದರಲ್ಲೂ ಕೂಡ ಮೈಶುಗರ್ ವ್ಯಾಪ್ತಿಯ ಕಬ್ಬು ಬೆಳೆಗಾರರು ನಿಜಕ್ಕೂ ಕೂಡ ಅಕ್ಷರಶಃ ಏನ್ ಕಂಗಾಲಾಗಿದ್ದಾರೆ ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಏನೋ ಮೈಶುಗರ್ ಕಾರ್ಖಾನೆಯನ್ನ ಆ ಕಳೆದ ಇಪ್ಪತ್ನಾಲ್ಕನೇ ತಾರೀಕಿಂದ ಬಂದ್ ಮಾಡಲಾಗಿದೆ. ಈ ವರ್ಷದ ಕಬ್ಬು ನುರಿಯುವ ಕಾರ್ಯವನ್ನ ಸ್ಥಗಿತಗೊಳಿಸಲಾಗಿದೆ. ಇದು ರೈತರನ್ನ ಕಂಗಾಲಾಗುವಂತೆ ಮಾಡಿರುವಂತದ್ದು. ಸದ್ಯ ಮೈಶುಗರ್ನಲ್ಲಿ ಎರಡು ಲಕ್ಷದ ಒಂದು ಸಾವಿರ ಟನ್ ಕಬ್ಬನ್ನ ನುರಿಯಲಾಗಿದೆ. ಆದ್ರೆ ಇನ್ನೂ ಕೂಡ ಜಮೀನಿನಲ್ಲಿ ಆ ಲಕ್ಷಾಂತರ ಟನ್ ಕಬ್ಬು ಬಾಕಿ ಇರುವಂತದ್ದು. ಅದ್ರ ಜೊತೆಗೆ ಕಬ್ಬಿನಲ್ಲಿ ಹೂ ಬಿಡ್ತಾ ಇದೆ. ಇದರಿಂದ ಇಳುವರಿ ಕೂಡ ಕಡಿಮೆ ಆಗುವಂತ ಭೀತಿ ಎದುರಾಗಿರುವಂತದ್ದು. ಏನು ಈ ಏಕಾಏಕಿ ಕಾರ್ಖಾನೆಯನ್ನ ನಿಲ್ಸಿದ್ರೆ ಈ ಕಬ್ಬನ್ನ ನಾವು ಎಲ್ಲಿಗೆ ಪೂರೈಸೋಣ ಅನ್ನೋದು ಒಂದು ಗೊಂದಲಕ್ಕೆ ಸಿಲುಕಿರುವಂತ ರೈತರು. ಏನು ಆರಂಭದಲ್ಲಿ ಆ ಯಾವುದೇ ಕಾರಣಕ್ಕೂ ಕೂಡ ಮೈಶುಗರ್ ಕಾರ್ಖಾನೆ ವ್ಯಾಪ್ತಿಯ ಕಬ್ಬನ್ನ ಬೇರೆ ಕಾರ್ಖಾನೆಗಳಿಗೆ ಸರಬರಾಜು ಮಾಡಬಾರ್ದು ಅನ್ನೋ ಒಂದು ಕಂಡೀಷನ್ ಹಾಕಿದ್ರು. ಇದೀಗ ಏಕಾಏಕಿ ಕಬ್ಬನ್ನ ಆ ನುರಿಯುವ ಕಾರ್ಯವನ್ನ ನಿಲ್ಲಿಸಿದ್ದಾರೆ. ಈಗ ಯಾವ ಕಾರ್ಖಾನೆಗೆ ಪೂರೈಸಬೇಕು ಅನ್ನೋದೇ ಈಗ ಒಂದು ಪ್ರಶ್ನೆ ಜೊತೆಗೆ ಗೊಂದಲದಲ್ಲಿ ರೈತರು ಸಿಲುಕಿದ್ದಾರೆ. ಅದ್ರ ಜೊತೆಗೆ ಆಲೆ ಮನೆಗಳಿಗೆ ಕಬ್ಬನ್ನ ಕೊಡೋಣ ಅಂದ್ರೆ ಆಲೆ ಮನೆಯ ಮಾಲೀಕರು ಕಡಿಮೆ ಬೆಲೆಗೆ ಕಬ್ಬನ್ನ ಕೇಳ್ತಾ ಇದ್ದಾರೆ. ಇದು ಏನು ರೈತರ ಸಂಕಷ್ಟಕ್ಕೆ ಕಾರಣ ಆಗಿರುವಂತದ್ದು. ತಕ್ಷಣ ಮಂಡ್ಯ ಜಿಲ್ಲಾಡಳಿತ ಎಚ್ಚೆತ್ಕೊಳ್ಬೇಕು, ನಮ್ಮ ಕಬ್ಬನ್ನ ಖಾಲಿ ಮಾಡಿಸೋದಕ್ಕೆ ಕ್ರಮ ಕೈಗೊಳ್ಳಬೇಕು, ಸರಿ ಫ್ಯಾಕ್ಟರಿಯನ್ನ ಮತ್ತೆ ಆನ್ ಮಾಡ್ಬೇಕು. ಇಲ್ಲ ಅಂದ್ರೆ ಬೇರೆ ಕಾರ್ಖಾನೆಗಳಿಗೆ ನಮ್ಮ ಕಬ್ಬನ್ನ ಪೂರೈಸುವ ಮೂಲಕ ನಮ್ಗೆ ನೆರವು ನೀಡಬೇಕು. ಇಲ್ಲ ಅಂದ್ರೆ ನಾವು ಆತ್ಮಹತ್ಯೆ ದಾರಿಯನ್ನ ಇಡಬೇಕಾಗುತ್ತೆ ಅನ್ನೋ ಒಂದು ಎಚ್ಚರಿಕೆಯನ್ನ ಕೊಡ್ತಾ ಇದ್ದಾರೆ. ಶ್ರುತಿ.
ಓಕೆ ಆನಂದ್, ಧನ್ಯವಾದಗಳು ತಮ್ಮೆಲ್ಲ ಮಾಹಿತಿಗೆ. ತಿರುಗಿ ಬಿದ್ದಿರುವ ಯತ್ನಾಳ್ ವಕ್ಫ್ ವಿರುದ್ಧ ಪ್ರತ್ಯೇಕ ಹೋರಾಟಕ್ಕಿಳಿದಿದ್ದಾರೆ. ಎಷ್ಟೇ ಎಚ್ಚರಿಕೆ ನೀಡಿದ್ರೂ don't care ಅನ್ನದ ಶಾಸಕ ಬಿಎಸ್ವೈ ಬಿವೈ ವಿಜಯೇಂದ್ರ ಅವರಿಗೆ ತಿರುಗೇಟು ನೀಡಿದ್ದಾರೆ. ಈ ಕುರಿತ ಒಂದು ರಿಪೋರ್ಟ್ ಎಲ್ಲಿದೆ ನೋಡಿ.
ಯಾರ್ದೋ ಒಬ್ಬ ಮಗನ್ನ ಮುಖ್ಯಮಂತ್ರಿ ಮಾಡೋಕೆ ಹೋರಾಟ ಅಲ್ಲ.
ಹೋರಾಟ ಮಾಡೋದನ್ನು ಕೈ ಬಿಟ್ಟು ನಮ್ಮ ಜೊತೆಗೆ ಒಟ್ಟಾಗಿ ಸೇರಿ ಕೆಲಸ ಮಾಡಿ ಅಂತ ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷರಿಗೆ ವಿನಂತಿ ಮಾಡಿಕೊಂಡ್ರು.
We don't care.
ಕಮಲದಲ್ಲಿ ಒಡಕು, ಯಡಿಯೂರಪ್ಪ ಗರಂ. ಬಿಎಸ್ವೈ ಮಾತಿಗೆ ಯತ್ನಾಳ್ don't care. ರಾಜ್ಯ ಬಿಜೆಪಿಯಲ್ಲಿ ಅಸಮಾಧಾನ ಭುಗಿಲೆದ್ದಿದೆ. ಬಿವೈ ವಿಜಯೇಂದ್ರ ವಿರುದ್ಧ ಬಹಿರಂಗವಾಗಿಯೇ ಯತ್ನಾಳ್ ಕೆಂಡ ಕಾಡ್ತಾ ಇದ್ದಾರೆ. ವಕ್ಫ್ ವಿರುದ್ಧ ಪ್ರತ್ಯೇಕ ಹೋರಾಟಕ್ಕಿಳಿದಿದ್ದಾರೆ. ಎಷ್ಟೇ ಎಚ್ಚರಿಕೆ ನೀಡಿದ್ರೂ don't care ಅನ್ನದ ಶಾಸಕ ಅಪ್ಪ ಮಗನ ವಿರುದ್ಧ ಸಮರಕ್ಕಿಳಿದಿದ್ದಾರೆ. ಯತ್ನಾಳ್ ನಡೆ ವಿರುದ್ಧ ಗರಂ ಆಗಿರುವ ಬಿಎಸ್ ಯಡಿಯೂರಪ್ಪ ಕೆಂಡವಾಗಿದ್ದಾರೆ. ಪ್ರತ್ಯೇಕವಾಗಿ ಹೋರಾಟ ಮಾಡೋದನ್ನ ಕೈಬಿಟ್ಟು ಪಕ್ಷದೊಂದಿಗೆ ಕೈ ಜೋಡಿಸುವಂತೆ ಬಿಎಸ್ವೈ ಹೇಳಿದ್ರು.
ಇವತ್ತು ಬಸವನಗೌಡ ಪಾಟೀಲ್ ಯತ್ನಾಳ್ ಇವರೆಲ್ಲರೂ ಸಹ ಹೋರಾಟ ಮಾಡೋದನ್ನು ಕೈ ಬಿಟ್ಟು ನಮ್ಮ ಜೊತೆಗೆ ಒಟ್ಟಾಗಿ ಸೇರಿ ಕೆಲಸ ಮಾಡಿ ಅಂತ ವಿಜಯೇಂದ್ರ ಅವರು ರಾಜ್ಯದ ಅಧ್ಯಕ್ಷರಿಗೆ ವಿನಂತಿ ಮಾಡಿಕೊಂಡ್ರು. ಆದರೂ ಸಹ ಅವರು ಸ್ವಪ್ರತಿಷ್ಠೆಯಿಂದ ಇದೆಲ್ಲ ಮಾಡ್ತಿರುವಂಥದ್ದು ಅವ್ರಿಗೆ ಶೋಭೆ ತರುವಂಥದ್ದಲ್ಲ. ಈಗಲಾದರೂ ಅವರು ಜಾಗೃತರಾಗಿ ಬಂದು ಎಲ್ಲರೂ ಒಟ್ಟಾಗಿ ಸೇರಿ ಪಕ್ಷವನ್ನು ಬಲಪಡಿಸೋದಕ್ಕೆ ಅವರೆಲ್ಲರೂ ಸಹಕಾರ ಕೊಡಬೇಕು ಅಂತ ನಾವು ವಿನಂತಿ ಮಾಡ್ತೀವಿ.
ಬರಲ್ಲ ಅಂತಿದ್ದಾರೆ ಸರ್ ಅವರು.
ಇಲ್ಲ, ನಮ್ಮ ಡ್ಯೂಟಿ ನಾವು ಮಾಡ್ತೀವಪ್ಪ, ಉಳಿದಂಥದ್ದು ಅವ್ರಿಗೆ ಬಿಟ್ಟದ್ದು, ಕೇಂದ್ರದ ನಾಯಕರಿಗೆ ಬಿಟ್ಟದ್ದು.
ಇತ್ತ ವಕ್ಫ್ ವಿರುದ್ಧ ಜಾಥಾ ಕೈಗೊಂಡಿರುವ ಯತ್ನಾಳ್ ಟೀಮ್ ಇವತ್ತು ಕಲಬುರಗಿಗೆ ಎಂಟ್ರಿ ಕೊಡ್ತು. ನಗರದ ಸರ್ದಾರ್ ವಲ್ಲಭಭಾಯ್ ಪಟೇಲ್ ವೃತ್ತದಿಂದ ಡಿಸಿ ಕಚೇರಿಗೆ ಬೃಹತ್ ಪ್ರತಿಭಟನಾ ಮೆರವಣಿಗೆ ನಡೆಸಿದ್ರು. ಈ ವೇಳೆ ಎಲ್ಲಾ ಅಪ್ಪ ಮಕ್ಕಳ ಮನವಿಗೆ don't care ಅಂದ್ರು.
ಯಾರ್ದೋ ಒಬ್ಬ ಮಗನ್ನ ಮುಖ್ಯಮಂತ್ರಿ ಮಾಡೋಕೆ ಹೋರಾಟ ಅಲ್ಲ, ಯಾವುದೋ ಒಬ್ಬ ಮಗನ ರಾಜ್ಯಾಧ್ಯಕ್ಷ ಉಳಿಸಿದ್ರ ಸಲುವಾಗಿ ಹೋರಾಟ ಅಲ್ಲ. ಇಡೀ ಸಮಸ್ತ ಬಿಜೆಪಿ ಕಾರ್ಯಕರ್ತರು ಹಿಂದೂಗಳು ನಮ್ಮ ಜೊತೆಗಿದ್ದಾರೆ. ಅದು ಇದು ಏನು, ಇದು ಜರ್ಮನ್ ಹಿಟ್ಲರ್ ಆಡಳಿತ ಇಲ್ಲ, ಇದು ಜನಪರ ಹೋರಾಟ, ಸ್ವಯಂ ಪ್ರೇರಣೆಯಿಂದ ಬರ್ತಾರೆ.
ಸರ್, ಈಗ ತಮ್ಮ ಈ ಒಂದು ಹೋರಾಟದ ವಿರುದ್ಧ ರಾಜ್ಯ ಬಿಜೆಪಿ ನಾಯಕರೇ ಆಕ್ರೋಶ ವ್ಯಕ್ತ.